ರೈತರಿಗೆ good news, good news. Dasara ಹಾಗೂ ನವರಾತ್ರಿ ಹಬ್ಬಕ್ಕೆ ಕೇಂದ್ರ ಸರ್ಕಾರ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ನೀಡಿದೆ. ಹೌದು ಸ್ನೇಹಿತರೆ, ಮೋದಿಯವರು ಮೊನ್ನೆ ತಾನೇ ಅಂದರೆ ಶನಿವಾರ ಅಕ್ಟೋಬರ್ ಐದರಂದು ಪಿ ಎಂ ಕಿಸಾನ್ ಸ್ಕೀಮ್ನ ಮೂಲಕ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನು ರೈತರ ಬ್ಯಾಂಕ್ ಅಕೌಂಟಿಗೆ ಜಮಾ ಮಾಡಿದ್ದಾರೆ. ಮೊನ್ನೆ ಮೋದಿಯವರು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನು ದೇಶದ ರೈತರ ಅಕೌಂಟಿಗೆ ಜಮಾ ಮಾಡಿದ್ದಾರೆ. ಸುಮಾರು ಒಂಬತ್ತು ಕೋಟಿ ನಲವತ್ತು ಲಕ್ಷ ರೈತರಿಗೆ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ಪ್ರಧಾನಿ ಮೋದಿಯವರು ಬಿಡುಗಡೆ ಮಾಡಿದ್ದಾರೆ. ರೈತರ ಬ್ಯಾಂಕ್ ಅಕೌಂಟಿಗೆ ಡಿ ಬಿ ಟಿ ಮೂಲಕ ನೇರವಾಗಿ ಈ ಎರಡು ಸಾವಿರ ರೂಪಾಯಿ ಹಣ ರೈತರಿಗೆ ಜಮಾ ಆಗಿದೆ ಸ್ನೇಹಿತರೆ. ಸೊ ಇದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ಯಾರಿಗೆಲ್ಲ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗಿದೆ ಅಂದರೆ ಬೆನಿಫಿಷಿಯರಿ ಸ್ಟೇಟಸ್ನ ಚೆಕ್ ಮಾಡುವುದು ಹೇಗೆ ಅಂದರೆ ಯಾವ ಜಿಲ್ಲೆಗೆ, ಯಾವ ಗ್ರಾಮದಲ್ಲಿ, ಯಾವ ರೈತರ ಅಕೌಂಟಿಗೆ ಈ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ. ಸೊ ನಿಮಗೆ ಈ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆಯಾ? ಹಾಗೆಯೇ ಒಂದು ವೇಳೆ ನಿಮಗೆ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ನಿಮಗೆ ಜಮಾ ಆಗಿಲ್ಲ ಅಂದರೆ ಏನಕ್ಕೆ ಬಂದಿಲ್ಲ ಅಂತ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಹೌದು ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೆಂಟನೇ ಕಂತಿನ ಹಣ ಐದು ಅಕ್ಟೋಬರ್ಗೆ ಅಂದರೆ ಮೊನ್ನೆ ಶನಿವಾರ ದೇಶದ ರೈತರ ಅಕೌಂಟಿಗೆ ಜಮಾ ಆಗಿದೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ಈ ಹದಿನೆಂಟನೇ ಕಂತಿನ ಹಣ ಬಂದಿದೆ, ನಿಮಗೆ ಬಂದಿದೆಯಾ? ಹಾಗೆಯೇ ಯಾವ ಊರಿಗೆ, ಯಾವ ಜಿಲ್ಲೆಗೆ ಹಣ ಯಾವ ರೈತರ ಹೆಸರಿಗೆ ಬಂದುಂಟು ಅಂತ ನೋಡೋದಕ್ಕೆ ಮೊದಲು ಈ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಅಫಿಷಿಯಲ್ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಲಿಂಕ್ನ ಬೇಕಾದ್ರೆ ಬಾಟಮಲ್ಲಿ ಕೊಟ್ಟಿರ್ತೀನಿ. ಸೊ ಈ ಪೇಜ್ ಓಪನ್ ಆದಮೇಲೆ ಬಾಟಮ್ ಬನ್ನಿ. ಸೊ ಇಲ್ಲಿ ಕಾಣುವ ಬೆನಿಫಿಷಿಯರಿ ಲಿಸ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದು ನಿಮ್ಮ state, district, sub district, block, village, ಗ್ರಾಮ ಎಲ್ಲವನ್ನು ಆಯ್ಕೆ ಮಾಡಿಕೊಂಡು ಗೆಟ್ ರಿಪೋರ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನಿವಾಗ ರಾಜ್ಯ ಆಯ್ಕೆ ಮಾಡ್ಕೊತೀನಿ, ಕರ್ನಾಟಕ. ನಂತರ ಡಿಸ್ಟಿಕ್ಕು ಫಾರ್ ಎಕ್ಸಾಂಪಲು ಚಿಕ್ಕಬಳ್ಳಾಪುರ ಅಂತ ಆಯ್ಕೆ ಮಾಡ್ಕೊತೀನಿ. ನಂತರ ಸಬ್ ಡಿಸ್ಟಿಕ್ಕು ಚಿಂತಾಮಣಿ ಅಂತ ಆಯ್ಕೆ ಮಾಡ್ಕೊತೀನಿ. ನಂತರ ಬ್ಲಾಕು ಫಾರ್ ಎಕ್ಸಾಂಪಲು ಚಿಂತಾಮಣಿ, ನಂತರ ವಿಲೇಜು ಸುಮ್ಮನೆ ಆಗ್ರಹ ಆಯ್ಕೆ ಮಾಡ್ಕೊತೀನಿ. ಸೊ ನೀವು ಯಾವ ಜಿಲ್ಲೆಯದು ಚೆಕ್ ಮಾಡ್ತೀರೋ ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ಳಿ. ಜಿಲ್ಲೆ ಎಂಟ್ರಿ ಮಾಡಿಕೊಂಡು, ಗ್ರಾಮ ಎಂಟ್ರಿ ಮಾಡಿಕೊಂಡು ಗೆಟ್ ರಿಪೋರ್ಟ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇಲ್ಲಿ ಓಪನ್ ಆಗಿದೆ ಬೆನಿಫಿಷಿಯರಿ ಲಿಸ್ಟ್ ಅಂತ. ಸೊ ಪ್ರೆಸೆಂಟ್ ಇವತ್ತು ಬಂದು ಡೇಟ್ ಏಳು ಹತ್ತು.
ಸೊ ಇಲ್ಲಿ ನೋಡಿ, ಇಲ್ಲಿ ಯಾವ ರೈತರ ಹೆಸರಿದೆಯೋ ಅವರಿಗೆ ಪಿ ಎಂ ಕಿಸಾನ್ನ ಹದಿನೆಂಟನೇ ಕಂತಿನ ಹಣ ಜಮಾ ಆಗಿದೆ. ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಅವರ ಬ್ಯಾಂಕಿನ ಅಕೌಂಟಿಗೆ ನೇರವಾಗಿ ಜಮಾ ಆಗಿದೆ ಸ್ನೇಹಿತರೆ. ಹೌದು, ಇಲ್ಲಿ ಇಲ್ಲಿ ನೋಡ್ಬೋದು, ಎಲ್ಲ ಎಲ್ಲ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ. ಹೌದು, ಕೆಳಗೆ ಸ್ಕ್ರಾಲ್ ಮಾಡ್ಕೊಂಡು ಹೋಗಿ. ಸೊ ಈ ರೀತಿಯಾಗಿ ಯಾವ ಜಿಲ್ಲೆ, ಯಾವ ಗ್ರಾಮ ಆಯ್ಕೆ ಮಾಡ್ಕೋತಿರೋ ಅವರ ಲೀಸ್ಟ್ ಇಲ್ಲಿ ಓಪನ್ ಆಗುತ್ತೆ. ಸೊ ಹಾಗೆಯೇ ಒಂದು ವೇಳೆ ನಿಮಗೆ ಈ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂದರೆ, ಏನಕ್ಕೆ ಬಂದಿಲ್ಲ ಸ್ನೇಹಿತರೆ ಸ್ನೇಹಿತರೆ ಬ್ಯಾಕಿಗೆ ಬನ್ನಿ. ಇಲ್ಲಿ ನೋಡಿ, ಕೊಟ್ಟಿದ್ದಾರೆ, E K Y C is mandatory for P M Kisan registered farmers. O T P based E K Y C is available on P M Kisan portal or nearest C S C centers may be contacted for biometric based E K Y C. ಅಂದರೆ ಸ್ನೇಹಿತರೆ, ಸೊ ಈ ಪಿ ಎಂ ಕಿಸಾನ್ನ ಹದಿನೆಂಟನೇ ಕಂತಿನ ಹಣ ಯಾವ ರೈತರಿಗೆ ಬಂದಿಲ್ಲ ಅಂದರೆ, ಸೊ ರೈತರು ಮೊದಲು ಈ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಪೇಜಿಗೆ ಭೇಟಿ ಕೊಟ್ಟು ನೋಂದಾಯಿಸಬೇಕು. ಹೌದು, ಒಂದು ವೇಳೆ ನೋಂದಾಯಿಸಿದರೂ ಕೂಡ ಅವ್ರಿಗೆ ಅಮೌಂಟ್ ಬಂದಿಲ್ಲ ಅಂದರೆ, ಏನಕ್ಕೆ ಬಂದಿಲ್ಲ ಅಂದರೆ ಅವ್ರದ್ದು ಇ ಕೆ ವೈ ಸಿ ಮಾಡಬೇಕು. ಹೌದು, ಇ ಕೆ ವೈ ಸಿ ಅಂದರೆ ಏನು ಅಂದರೆ, ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಬೇಕು. ಸೊ ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಹೇಗೆ ಅಂದರೆ, ಮೊದಲು ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಆ ಮೊಬೈಲ್ ನಂಬರು ನಿಮ್ಮ ಆರ್ ಟಿ ಸಿಗೆ ಲಿಂಕ್ ಆಗಿರಬೇಕು. ಹಾಗೆಯೇ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಬೇಕು. ಹಾಗೆಯೇ ನಿಮ್ಮ ಬ್ಯಾಂಕ್ ಅಕೌಂಟು ರನ್ನಿಂಗಲ್ಲಿ ಇರಬೇಕು. ಸೊ ಇವೆಲ್ಲ ಕರೆಕ್ಟಾಗಿದ್ದರೆ ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ಖಂಡಿತವಾಗಿ ಪಿ ಎಂ ಕಿಸಾನ್ನ ಹದಿನೆಂಟನೇ ಕಂತಿನ ಬಂದಿಲ್ಲ ಅಂದರೆ ನೆಕ್ಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಯಾವ ರೈತರಿಗೆ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಬಂದಿಲ್ಲ, ಆದಷ್ಟು ಬೇಗ ನಿಮ್ಮ ಹತ್ತಿರದ ಸಿ ಎಸ್ ಸೆಂಟರ್ ಅಥವಾ ಗ್ರಾಮ ಕೇಂದ್ರ ಅಲ್ಲಿ ಹೋಗ್ಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಅಥವಾ ನೀವೇ ಸುಲಭವಾಗಿ ಉಚಿತವಾಗಿ ಈ ಪಿ ಎಂ ಕಿಸಾನ್ನ ಪೇಜ್ ಭೇಟಿ ಕೊಟ್ಬಿಟ್ಟು ಇಲ್ಲೇ ಉಚಿತವಾಗಿ ಇ ಕೆ ವೈ ಸಿ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಹಾಗೆಯೇ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.